ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ.
Puneeth Rajkumar ಸ್ಯಾಂಡಲ್ವುಡ್ಗೆ ಪವರ್ ಸ್ಟಾರ್, ದೊಡ್ಮನೆಗೆ ಮರೆಯದ ಮಾಣಿಕ್ಯ, ಅಭಿಮಾನಿಗಳಿಗೆ ಇವರು ಪ್ರೀತಿಯ ಅಪ್ಪು. ಈಗ ಇವರು ನಮ್ಮೊಂದಿಗಿಲ್ಲ. ಇವರು ನಡೆದು ಬಂದ ದಾರಿ, ಮಾಡಿದ ಸೇವೆ, ಕೊಟ್ಟ ದಾನ ನೂರಾರು ಮಂದಿಗೆ ಈಗಲೂ ಆಸರೆಯಾಗಿದೆ. ಇವರೇ ಹಾಗ ಮುಖದಲ್ಲಿ ಎಂದೂ ಮಾಸದ ಚಂದದೊಂದು ದೈವಿಕ ನಗು, ನೋಡೋಕೆ ಬಹಳ ಸಿಂಪಲ್. ಇವರು ಆಕ್ಟಿಂಗು ಸೈ, ಪ್ರೊಡಕ್ಷನ್ಗೂ ಸೈ, ಡ್ಯಾನ್ಸಿಂಗು ಸೈ, ಹಾಡು ಪಾಡು ಅಂದ್ರೆ ಇವರ ಧ್ವನಿಗೆ ಫಿದಾ ಆಗದೆ ಇರುವವರೇ ಇಲ್ಲ ಕಣ್ರಿ. ಅಷ್ಟು ಅದ್ಭುತ ವ್ಯಕ್ತಿತ್ವ ಇವರದ್ದು. ಅಪ್ಪು ಹುಟ್ಟಿದ ದಿನದಂದು ವರನಟ ರಾಜ್ಕುಮಾರ್ ರವರು ಮಯೂರ ಚಿತ್ರದಲ್ಲಿ ಬ್ಯುಸಿಯಾಗಿದ್ರಂತೆ. ಅಂದು 1975ರ ಮಾರ್ಚ್ 17ರ ಸಂಜೆಯ ವೇಳೆಗೆ ಈ ದೈವದ ಜನನವಾಗಿತ್ತು. ಹುಟ್ಟಿದ 6 ತಿಂಗಳಿಗೆ ನಟನೆಯನ್ನ ಆರಂಭಿಸಿದ ಎಳೆಯ ಕಂದ ನಮ್ಮ ಅಪ್ಪು. ನಟನೆಯನ್ನ ಸಲೀಸಾಗಿ ಮಾಡುತ್ತಿದ್ದ ಇವರು ನಾಯಕನಾಗಿ ನಟಿಸಿದ್ದ ಮೊದಲ ಚಿತ್ರ ಅಪ್ಪು. ಆ ಚಿತ್ರದ ನಂತರವೇ ಪುನೀತ್ ಅವರಿಗೆ ಅಪ್ಪು ಅಂತ ಮರುನಾಮಕರಣವಾದದ್ದು. ಆದರೆ ಶಿಕ್ಷಣ ಶುರುವಾಗಿದ್ದು ಮಾತ್ರ ಇವರಿಗೆ ಮನೆಯಿಂದಲೇ. ತುಂಟ ಹುಡುಗ ಅಪ್ಪು ಟೀಚರ್ ಪಾಠ ಮಾಡುವಾಗ ಮಧ್ಯದಲ್ಲಿ ಹಸಿವಾದರೆ ಧೈರ್ಯವಾಗಿ ಎದ್ದು ನಿಂತು ಟೀಚರ್ ಒಂದು ಮಸಾಲ ದೋಸೆ ತಿಂದು ಬರಲಿ ಅಂತ ಕೇಳ್ತಿದ್ರಂತೆ. ಅಷ್ಟು ನಿಷ್ಕಲ್ಮಶ ಹೃದಯ ಇವರದ್ದು. ಇವರ ಈ ಸರಳತೆಗೆ ಇನ್ನೊಂದು ಉದಾಹರಣೆ ಅಂದ್ರೆ ಅವರು ಧರಿಸುತ್ತಿದ್ದ ದಿರಿಸು. ತಮ್ಮ ಬಳಿ ಕೋಟಿ ಕೋಟಿ ಹಣವಿದ್ರೂ ಅವರು ತೊಡುತ್ತಿದ್ದದ್ದು ಒಬ್ಬ ಸಾಮಾನ್ಯ ಮನುಷ್ಯ ಅಫೋರ್ಡ್ ಮಾಡಬಹುದಾದ ಉಡುಪುಗಳನ್ನೇ. ವೀಕ್ಷಕರೇ, ಅಪ್ಪು ಭೋಜನ ಪ್ರಿಯ. ಬಿರಿಯಾನಿ ಮತ್ತೆ ಮಸಾಲೆ ದೋಸೆಯನ್ನ ಪ್ರೀತಿಯಿಂದ ಸವಿಯುತ್ತಿದ್ದ ಅಪ್ಪುಗೆ ಸಣ್ಣ ಹುಡುಗನಿಂದಲೇ ಕಾರುಗಳಂದ್ರೆ ಅಚ್ಚುಮೆಚ್ಚು. ಬಾಲ್ಯದಲ್ಲಿ ನೂರಾರು ರಿಮೋಟ್ ಕಾರ್ಗಳ ಮಾಲೀಕ ನಮ್ಮ ಪವರ್ ಸ್ಟಾರ್. ವೀಕ್ಷಕರೇ, ಇವರ ಬಗ್ಗೆ ಹೇಳುತ್ತಾ ಹೊರಟರೆ ದಿನಗಳು ಪದಗಳು ಸಾಲಲ್ಲ. ಸರಳ ವಿರಳ ವ್ಯಕ್ತಿತ್ವ, ಸುಂದರ ನಗು, ತೃಪ್ತಿ ತುಂಬಿದ ಆ ಕಣ್ಣುಗಳನ್ನ ಕಂಡಾಗೆಲ್ಲ ನಮ್ಮ ಕಣ್ಣಂಚಲ್ಲೂ ನೀರು ತುಂಬುವುದು ಸಹಜ. ಬದುಕಿದ್ದಾಗ ಕೊಟ್ಟಿದ್ದನ್ನ ಎಲ್ಲೂ ಹೇಳದೆ, ತೋರಿಕೆಗೆ ಒಳಗಾಗದೆ ನಿಸ್ವಾರ್ಥವಾಗಿ ದಾನ ಧರ್ಮ ಮಾಡಿ ಉಸಿರು ನಿಂತ ಮೇಲೆ ದೈವವಾದವರು ನಮ್ಮ ಅಪ್ಪು. ಇವರಿಗೆ ಇದು 49ರ ವರ್ಷದ ಹುಟ್ಟುಹಬ್ಬ. ಇವರು ದೈಹಿಕವಾಗಿ ನಮ್ಮೊಂದಿಗೆ ಇಲ್ಲದಿದ್ರೂ ನಾವು ನೆನೆಯುವ ಪ್ರತಿ ಕ್ಷಣದಲ್ಲೂ ಇವರು ಜೀವಂತ. ಕೊನೆಯದಾಗಿ ನಮ್ಮೊಲ್ಮೆಯ ಪರಮಾತ್ಮನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ.
ಎಲ್ಲಿದೆ ಹೋಲಿಕೆ ನಿಮ್ಮ ವಿನಯಕ್ಕೆ, ಬತ್ತಿದೆ ಕೋಟಿ ಕಂಗಳು.